ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಬಂಧಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಗರ ಶಾಖೆ ವತಿಯಿಂದ ಶುಕ್ರವಾರ ಸಾಗರ ಪೇಟೆ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸುವ ಮೂಲಕ ದೂರು ನೀಡಿ ಆಗ್ರಹಿಸಿದ್ದಾರೆ. ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಈ ದೇಶದ ಸಂವಿಧಾನ ಬದಲಾವಣೆ ಮಾಡಬೇಕು ಎಂಬ ಪದೇ ಪದೇ ಬಹಿರಂಗ ಹೇಳಿಕೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಸಾಗರ ತೀವ್ರವಾಗಿ ಖಂಡಿಸಿ ಶುಕ್ರವಾರ ಸಾಗರ ಪೇಟೆ ಠಾಣೆಗೆ ಮನವಿ ಸಲ್ಲಿಸುವ ಮೂಲಕ ಅನಂತಕುಮಾರ್ ಹೆಗಡೆರವರನ್ನು ತಕ್ಷಣ ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ ಲಕ್ಷ್ಮಣ್ ಸಾಗರ್ ಹಾಗೂ ರವಿ ಜಂಬುಗಾರ್ ಮಾತನಾಡಿದ್ದು ಹೀಗೆ.
ಬಂಧುಗಳೇ, ಈ ದಿನ ಹಾಲಿ ಸಂಸದರಾದಂತಹ ಅನಂತಕುಮಾರ್ ಹೆಗಡೆಯವರ ವಿರುದ್ಧ, ಅವರ ಹೇಳಿಕೆಯ ವಿರುದ್ಧ ಇವತ್ತು ಸಾಗರ ಪೇಟೆ ಠಾಣೆಯ ಪೊಲೀಸ್ ಸ್ಟೇಷನ್ಗೆ ಇವತ್ತು ದೂರನ್ನ ಕೊಟ್ಟಿದ್ದೀವಿ. ಕಾರಣ, ಈ ದೇಶದ ಸಂವಿಧಾನವನ್ನ ಉಳಿಸುವಂತಹ ವ್ಯಕ್ತಿಗಳೇ ಇವತ್ತು ಅದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ. ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ, ಇವತ್ತು ನಾವು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದೀವಿ ಅಂದ್ರೆ ಸಂವಿಧಾನ ಬದಲಾವಣೆ ಮಾಡಲೇಬೇಕು ಅನ್ನೋ ಮಾತನ್ನ, ಉಡಾಫೆ ಮಾತನ್ನ ಇವತ್ತು ಅನಂತಕುಮಾರ್ ಹೆಗಡೆ ಅವರು ಹೇಳಿದ್ದಾರೆ. ಹಾಗಾಗಿ ಈ ದಿನ ಏನು ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆ ಈ ರೀತಿಯ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಚುನಾಯಿತರಾಗಿ, ಸಂಸದರಾಗಿ ಆಯ್ಕೆಯಾಗಿ ಕೆಲಸ ಮಾಡತಕ್ಕಂಥ ವ್ಯಕ್ತಿ ಇವತ್ತು ಸಂವಿಧಾನ ವಿರೋಧಿಯಾಗಿ ಮಾತಾಡ್ತಿದ್ದಾರೆ. ಹಾಗಾಗಿ ಅವರ ಮೇಲೆ ದೇಶದ್ರೋಹ ಕೇಸನ್ನು ಹಾಕಿ ಅವರನ್ನ ಬಂಧಿಸಬೇಕು ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಆಗ್ರಹ ಪಡಿಸ್ತದೆ. ಕಾರಣ, ಇವತ್ತು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಒಂದು ಸಂವಿಧಾನವನ್ನ ಉಳಿಸಬೇಕಾಗಿದೆ. ಇವತ್ತು ಏನೋ ಇವತ್ತು ಎಲ್ಲ ಹೋರಾಟಗಳು ಇರ್ಬೋದು ಅಥವಾ ಯಾರೇ ಒಬ್ಬ ಜನಪ್ರತಿನಿಧಿ ಅಥವಾ ಏನೇ ಆಗಿದ್ರು ಕೂಡ ಅದು ಸಂವಿಧಾನ ಅಡಿಯಲ್ಲಿ ಇವತ್ತು ಕಾರ್ಯಾಚರಣೆಯನ್ನ ಮಾಡಬೇಕಾಗ್ತದೆ. ಆದ್ರೆ ಇವತ್ತು ಇಂಥ ಒಂದು ದೇಶದ್ರೋಹ ಹೇಳಿಕೆಯನ್ನ ನೀಡಿರ್ತಕ್ಕಂಥ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ನಮ್ಗೆ ಇನ್ನೂ 400 ಸೀಟ್ ಬಂದ್ರೆ ನಮಗೆ ಈಸಿ ಆಗುತ್ತೆ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳಿ ಉಡಾಫೆ ಮಾತನಾಡಿ ಇವತ್ತು ದೇಶದ್ರೋಹ ಅಂತ ಒಂದು ಹೇಳಿಕೆಯನ್ನ ನೀಡಿದಂತ ಅನಂತ್ ಕುಮಾರ್ ಹೆಗಡೆ ಅವರು, ಅವರ ವಿರುದ್ಧ ಇವತ್ತು ನಮ್ಮ ರಾಜ್ಯದಲ್ಲಿ ಕೂಡ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ರಾಜ್ಯದ ಗೃಹ ಮಂತ್ರಿ ಇರ್ಬೋದು, ಅವ್ರ ಬಗ್ಗೆ ಏನು ವಿಚಾರವನ್ನ ಮಾತಾಡದೆ ಮೂಕ ಪ್ರೇಕ್ಷಕರಾಗಿದ್ದಾರೆ. ಇದರಿಂದ ನಮಗನ್ಸದೆ ಎಲ್ಲೋ ಒಂದ್ ಕಡೆ ಅವರಿಗೆ ಸಾಥ್ ಕೊಡ್ತಿದ್ದಾರೆ ಅನ್ನೋ ಮಾತು ಅನ್ನೋದು ಕೂಡ ನಮ್ಗೆಲ್ಲೋ ಒಂದ್ ಕಡೆ ಅನ್ಸದೆ. ಹಾಗಾಗಿ ಈ ದೇಶದ ಚುಕ್ಕಾಣಿ ಹಿಡಿದಿರ್ತಕ್ಕಂತ ನರೇಂದ್ರ ಮೋದಿ ಅವರು ಕೂಡ ಈ ರೀತಿಯ ಒಂದು ಹೇಳಿಕೆಗಳನ್ನ ಖಂಡಿಸ್ದೆ ಅವರ ಹೇಳಿಕೆಯನ್ನು ಕೂಡ, ಅವರ ಹೇಳಿಕೆಗೆ ಇವರು ಕೂಡ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಮಗೆ ಅನ್ಸುತ್ತೆ. ಯಾಕಂದ್ರೆ ಅವರ ವಿರುದ್ಧ ಎಲ್ಲೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನಾಗ್ಲಿ ಒಂದು ವಿರುದ್ಧ ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಅವರ ವಿರುದ್ಧ ಹೇಳಿಕೆ ಕೊಡದೇ ಇರೋದ್ರಿಂದ ಇವತ್ತು ಎಲ್ಲೋ ಇವತ್ತು ದಲಿತರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಮಹಿಳೆಯರಿರ್ಬೋದು, ಒಂದು ಮುಂದಿನ ಆತಂಕವನ್ನ ಇವತ್ತು ವ್ಯಕ್ತಪಡಿಸಬೇಕಾಗ್ತದೆ. ಈ ರೀತಿಯ ಒಂದು ಹೇಳಿಕೆ
ಕುಮಾರ್ ಹೆಗಡೆಯ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಕಾರಣ ಇಷ್ಟೇ, ಈಗಾಗಲೇ ಭಾರತದ ಧರ್ಮ ಗ್ರಂಥ ಅಂತ ನಾವು ಏನನ್ನ ಕರಿತೇವೆ, ಈ ಸಂವಿಧಾನಕ್ಕೆ ಅಪಚ್ಯುತಿಯನ್ನ, ಅಪಮಾನವನ್ನ ಮಾಡಿ ದಲಿತರ, ಶೋಷಿತರ, ದಮನಿತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಸಿಯುವಂತಹ, ಅವರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅನಂತಕುಮಾರ್ ಅವರನ್ನ ಈ ಕೂಡಲೇ ಬಂಧಿಸಬೇಕು. ನಾನು ಮಾನ್ಯ ಗೃಹ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಮಾಡ್ತಾ ಇದ್ದೇವೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ, ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಇಂಥ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವುದು ಎಷ್ಟು ಅಪಾಯಕಾರಿಯೋ ಅದರ 100 ಪಟ್ಟು ಇದು ಅಪಾಯಕಾರಿ. ಇಂತಹ ಉಗ್ರರನ್ನ ಕೂಡಲೇ ಬಂಧಿಸಿ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಎಲ್ಲ ಸಹಕರಿಸಬೇಕು. ಈ ಸಮಾಜದಲ್ಲಿ ಅಶಾಂತಿಯ ಬೆಂಕಿಯನ್ನು ಹಚ್ಚಲಿಕ್ಕೆ ಬಿಡಬಾರದು ಅನ್ನುವಂಥದ್ದು DSS ಆಗ್ರಹ ಆಗಿದೆ.